ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಇನ್ನೊಂದು ವಿಡಿಯೋಗೆ ಸುಸ್ವಾಗತ. So after a long time I am meeting you guys. ತುಂಬ ಖುಷಿ ಆಗ್ತಾ ಇದೆ. ಸೊ ಅಭಿಷೇಕ್ ಎಲ್ಲೋಗಿದ್ದ, ಏನು ಮಾಡ್ತಿದ್ದ, ಏನಾಗಿದ್ದಾನೆ ಅನ್ನೋದು ಕೆಲ್ ನಮ್ಮ ಇನ್ಸ್ಟಾಗ್ರಾಮ್ ಅವ್ರಿಗೆ ಗೊತ್ತು, ಬಟ್ ಕೆಲವು ಜನ ಫ್ರೆಂಡ್ಸು ಗೊತ್ತು, ಬಟ್ ಎಲ್ರಿಗೂ ಗೊತ್ತಿಲ್ಲ. ಯಾಕೆ ಅಂದರೆ ಸಿಕ್ಕಾಬಟ್ಟೆ ಅಂತೂ ಕೆಲಸ ಇದೆ, ಮತ್ತು ಕೆಲವೊಂದು ಜವಾಬ್ದಾರಿಗಳಿದಾವೆ, ಅದನ್ನು ನಿಭಾಯಿಸ್ಬೇಕು. ಫ್ರೀ ಟೈಮ್ ಮಾಡ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ. ಅಟ್ಲೀಸ್ಟ್ ಒಂದು ಜೊತೆ ಹೋಗಿ ಒಂದು ಬಟ್ಟೆ ತೊಗೊಂಡ್ ಬರಬೇಕು ಅಂದ್ರೂ ಆಗ್ತಾ ಇಲ್ಲ, ಅಷ್ಟು ಬ್ಯುಸಿ ಇದ್ದೀನಿ. ಬ್ಯುಸಿ ಇರಬೇಕು ಮನುಷ್ಯ, ಬಟ್ ಈ ರೇಂಜಿಗೆ ಬ್ಯುಸಿ ಯಾವತ್ತೂ ಇರಬಾರ್ದು. ಅಟ್ಲೀಸ್ಟು ನನಗೆ ಏನು ಅನಿಸುತ್ತೆ ಅಂದರೆ, ಮನುಷ್ಯನ ಜೀವನ ಇಷ್ಟೇನಾ, ಬರೀ ದುಡಿ, ತಿನ್ನು, ಓಡಾಡು, ಮನೆ, ಸಂಸಾರ, ಮಕ್ಕಳು, ಮರಿ, ಜಂಜಾಟ, ಇವೇನಾ, ಇದೇನಾ ಜೀವನ ಅನ್ಸ್ಬಿಡ್ತು ನನಗೆ ಒಂದು ತ್ರೀ ಮಂತ್ಸಿಂದ. ಬಟ್ ಇನ್ನು ಕೆಲವು ಟೈಮಲ್ಲಿ ನಾನು ಯೋಚನೆ ಮಾಡಿದ್ರೆ, ಯಾವಾಗ ನೋಡಿದ್ರು ಜನನೂ ಇದಕ್ಕೋಸ್ಕರನೇ ಬದುಕೋದು, ಇದಕ್ಕೋಸ್ಕರನೇ ಸಂಪಾದನೆ ಮಾಡೋದು, ಇದಕ್ಕೋಸ್ಕರನೇ ನಾ ದುಡಿಯೋದು, ಜೀವನ ಅನ್ನೋದೇ ಇದೇನಾ ಅನ್ನೋದು ಕನ್ಫ್ಯೂಷನ್ ಕ್ರಿಯೇಟ್ ಆಗ್ಬಿಟ್ಟಿದೆ ನನಗೆ. ಸೊ ಆ ಕನ್ಫ್ಯೂಷನಿಂದ ಆಚೆ ಬರೋಕ್ಕಾಗ್ತಾ ಇಲ್ಲ. ನನಗೆ ನಾನು ಟೈಮ್ ಕೊಟ್ಕೊಳಕ್ಕಾಗ್ತಾ ಇಲ್ಲ, ನನಗೆ ಇಷ್ಟವಾದದ್ದು ಜಾಗಕ್ಕೆ ಹೋಗೋಕ್ಕಾಗ್ತಿಲ್ಲ, ಹಂಗಾಗ್ಬಿಟ್ಟಿದೆ ಲೈಫು. ಮತ್ತು ಇನ್ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ, ನಾನು ವಿಡಿಯೋ ಮಾಡ್ತಾ ಮಾಡೋದಕ್ಕೆ ಕಾರಣನೇ ಇದು. ಸುಮಾರು ಜನದ್ದು ಡಿ ಎಮ್ ಬರ್ತಾ ಇದೆ. ನನಗೆ ಒಂದು ತಿಂಗಳ ಹಿಂದೆ ಆಕ್ಸಿಡೆಂಟ್ ಆಯಿತು, ಅಂದರೆ ನನಗಲ್ಲ, ನನ್ನ ಗಾಡಿಗೆ. ಸೊ ಏನು, ಯಾಕೆ, ಏನು, ಹೆಂಗಾಯ್ತು ಅನ್ನೋದೆಲ್ಲ ನಾನು ಬ್ರೀಫಾಗಿ ಹೇಳಕ್ ಹೋಗಲ್ಲ. ಸೊ ನನ್ನ ಕಸಿನ್ ಕೈಲಿ ಕೊಟ್ಟಿದ್ದೆ ನನ್ನ ಗಾಡಿ. ಆ್ಯಕ್ಚುಲಿ ಗಾಡಿ ಕೊಟ್ಟಿದ್ದೆ ಅವನ ಹತ್ರ. ಸೊ ಅವ್ನ ಗಾಡಿ ನನ್ನ ಹತ್ರ ಇತ್ತು, ಹೊಸ ಗಾಡಿ. ಸೊ ಆ್ಯಕ್ಚುಲಿ ಗಾಡಿನ ಇವಾಗ ನಿಮಗೆ ಲಾಸ್ಟ್ ವೀಡಿಯೋಸ್ ನೋಡ್ದಂಗೆ, ಲಾಸ್ಟು ಟೂ ತ್ರೀ ಮೂರನೇ ವೀಡಿಯೋ ನೀವು ನೋಡಿದ್ದು, ನಾನು ಮೋಹನು ಎಲ್ಲ ಹೋಗಿ ವೀಡಿಯೋ ಮಾಡ್ಕೊಂಬಂದಿದ್ದು. ಅದಾದಮೇಲೆ ನಾನು ಗಾಡಿನ ಜಾಸ್ತಿ ದಿವಸ ಎತ್ತಿರಲಿಲ್ಲ. ನಾನು ಪದೇ ಪದೇ ಸ್ಟೋರಿ ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಇಷ್ಟಪಡಲ್ಲ, ಬಟ್ ಗಾಡಿನ ಎಕ್ಸ್ಚೇಂಜ್ ಮಾಡ್ಕೊಂಡಿದ್ದೆ ನಾನು. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಸರಿ ಆಯಿತು ನಾನು ಒಪ್ಕೊಂಡು ಎಲ್ಲ ಇದು ಮಾಡಿದ್ದೆ. ಸೊ ಲಾಸ್ಟು ಅವನು ಕಾಲೇಜು ಫೆಸ್ಟ್ ದಿನ ಅನಿಸುತ್ತೆ. ಸೊ ಹಿಂದೆಗಡೆ ಆ ಒಂದು ಹಿಂದಿನ ದಿನ ಒಂದು lorry opposite four nought seven. So ಈ ಹಳ್ಳಿಗಳ ಕಡೆ ಏನಾಗುತ್ತೆ ಅಂದರೆ ಬ್ಯಾಕು ಲೋಡ್ ಜಾಸ್ತಿ ಹಾಕೊಂತಾರೆ, ಅಂದರೆ ಈ ಕಂಪಾರ್ಟ್ಮೆಂಟಿಂದ ಆಚೆ ಬರುತ್ತೆ, ಬಟ್ ಅದು ನಮಗೆ ನೈಟ್ ಟೈಮ್ ಕಾಣಲ್ಲ. ಆರ್ ಸಿಲೂ ಒಂದು ಸ್ವಲ್ಪ ವಿಷನ್ ಕಮ್ಮಿ, ಲೈಕ್ ಲೈಟಿಂಗ್ ವಿಷನ್. ಸೊ ಅದಕ್ಕೆ ಹಿಂಗೆ ಹೋಗಿದ್ದಾನೆ, ಪಾಸ್ ಆಗಿದ್ದಾನೆ, ಅವ್ನಿಗೆ ಹೆಲ್ಮೆಟ್ ಹಾಕೊಂಡಿದ್ದಾನೆ, ಅದಕ್ಕೆ ಅದರಿಂದ ಸೇಫ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಸೊ ಅದೇನಾಗಿದೆ, ಹಿಂದೆಗಡೆಯಿಂದ ಕೋಲೋ ಇಲ್ಲ ಮೂಟೆನೋ ಬಂದು ಹೊಡೆದ್ಬಿಟ್ಟು ಅವ್ನು ಪಾಸ್ ಆಗ್ಬಿಟ್ಟಿದ್ದಾನೆ. ಇವ್ನು ಬಿದ್ದಿರೋದು ನೋಡಿಲ್ಲ ಅವನು. ಲೈಕ್ ಅವರು ಸಾಂಗ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಹಾಕೊಂಡು ಹೋಗ್ತಾ ಇರ್ತಾರೆ ನೈಟ್ ಟೈಮು. ಸೊ ಆ ಟೈಮಲ್ಲಿ ಏನಾಯಿತು ಅಂದರೆ, ಇವ್ನು ಗುದ್ಕೊಂಡು ಹೋಗ್ಬಿಟ್ಟಿದ್ದಾರೆ, ಇವನು ಬಿದ್ದಿದ್ದಾನೆ, ಗಾಡಿ ಫುಲ್ಲು ಊಷ್ಟು, ಏನೂ ಇಲ್ಲ. ಫ್ರೇಮು ಬಂದ್ಬಿಟ್ಟು ಒಂದು ಈ ಸೇತುವೆ ಥರ ಕಟ್ಟಿರ್ತಾರೆ ಹಳ್ಳಿಗಳ ಸೈಡು, ಸೊ ನಿಮ್ಗೆ ಗೊತ್ತಿರುತ್ತೆ ಅದು.
ಸೊ ಆ ಸೇತುವೆಗೆ ನಮ್ಮ ಗಾಡಿದು ಫ್ರೇಮ್ ಎಲ್ಲ ಹೊಡೆದು ಮುಂದೆಗಡೆ ಫುಲ್ ಚಿಂದಿ, ಮುಂದೆಗಡೆ ಏನೂ ಇಲ್ಲ. ಬಟ್ ನಾನೊಂದು ಫೋಟೋ ಹಾಕಿರ್ತೀನಿ, ಅವ್ನ ಕೈ ಮಾತ್ರ ಸ್ಕ್ರ್ಯಾಚ್ ಆಗಿರೋದು. ಸೊ ನೀವು ಅದು ನೋಡಿದ್ರೆ ನಿಮಗೆ ಭಯ ಆಗುತ್ತೆ, ಸೊ ಈ ಥರ ಎಲ್ಲ ಆಗಿದೆಯಲ್ಲ ಅಂತ. ಆದ್ರೆ ನೆಕ್ಸ್ಟ್ ದಿನ ಗೊತ್ತಾಗುತ್ತೆ ಹಿಂಗೆ ಹಿಂಗಾಗಿದೆ ಅಂತ. ಸೊ ಗಾಡಿನೂ ಅಲ್ಲೇ ಬಿಟ್ಟಿದ್ದಾನೆ ಅವನು, ಬಿಟ್ಬಿಟ್ಟು ಹೊರ್ಟೋಗಿದ್ದಾನೆ ಮನೆಗೆ. ಸೊ ಅವನ ಕೈಲಿ ಆಗಿಲ್ಲ, ಅವ್ನು ಪ್ಯಾನಿಕ್ ಆಗ್ಬಿಟ್ಟಿದ್ದಾನೆ. ಸೊ ಹಿಂದೆಗಡೆ ಅವರು ಸೊ ಹಿಂದೆಗಡೆ ಬಂದ್ಬಿಟ್ಟು ಅವರು ಫ್ರೆಂಡ್ಸು ಬೇರೆ ಬರ್ತಿದ್ರಂತೆ. ಸೊ ಅವ್ನ ಗಾಡೀಲಿ ಹಂಗೆ ಡ್ರಾಪ್ ತೊಗೊಂಡು ಹೊರ್ಟೋಗಿದ್ದಾನೆ ಮನೆಗೆ. ಹೊರ್ಟೋಗಿದ್ದಾನೆ. ಮತ್ತೆ ಬೆಳಗ್ಗೆನೇ ಫೋನ್ ಮಾಡ್ದೆ ನನಗೆ, ಹಿಂಗೆ ಹಿಂಗೆ ಆಗಿದೆ ಅಂತ. ಸರಿ ಅಂದ್ಬಿಟ್ಟು ನಾನು ಮಧ್ಯಾಹ್ನ ಆಯಿತು ಹೋಗೋಷ್ಟೊತ್ತಿಗೆ, ಮಧ್ಯಾಹ್ನ ಹೋಗೋಷ್ಟೊತ್ತಿಗೆ ಗಾಡಿ ಇನ್ನೂ ಅಲ್ಲೇ ಇತ್ತು ಕೆಳಗಡೆ. ಸರಿ ಹೋಗಿ ಗಾಡಿ ಎತ್ಸಿ ಒಂದು ಟಾಟಾ ಏಸಲ್ಲಿ ಹಾಕಿ ಒಂದು ಗ್ಯಾರೇಜಿಗೆ ಕಳಿಸಿ ಅಲ್ಲೋಗಿ ಹಂಗೆ ರೆಡಿ ಮಾಡ್ಸೋಣ ಅಂತಲೂ ಅಂದ್ಕೊಂಡೆ. ಬಟ್ ಯಾಕೋ ಮನ್ಸಾಗಿಲ್ಲ, ಯಾಕೆಂದರೆ ವ್ಯಾಲ್ಯೂ ಕಮ್ಮಿ ಇತ್ತು ಗಾಡಿಗೆ. ನಂದಿ ನಂದಿದ್ದು B S three two thousand fifteen. ಶೋರೂಮ್ಗೆಲ್ಲ phone ಮಾಡಿ ನಾನು ಎಸ್ಟಿಮೇಷನ್ಸ್ ಎಲ್ಲ ತೊಗೊಂಡೆ. ಸೆವೆಂಟಿ ತ್ರೀನೇನೋ ಕೊಟ್ಟರು ಅವರು. ಫ್ರೇಮ್ ಗೀಮು ಅವು ಇವು ಆಳು ಮುಳು, ಯಾಕೆಂದರೆ ಇವಾಗಿರೋ ಒಂದು ಬಿ ಎಸ್ ತ್ರೀ ಇವಾಗ ಬರ್ತಿಲ್ಲ, ಪಾರ್ಟ್ಸೂ ಬರ್ತಿಲ್ಲ. ಅಂದರೆ ಫ್ರೇಮ್ ಅಲ್ಲ, ಸಾರಿ, ಸೊ ಫುಲ್ಲು ಪ್ಲಾಸ್ಟಿಕ್ ಪಾರ್ಟ್ಸು ಇವೆಲ್ಲ ಸುಮ್ಮನೆ ರಿಸ್ಕ್ ಅಂದ್ಬಿಟ್ಟು ಫ್ರೇಮ್ ಬೇರೆ ಚೇಂಜ್ ಮಾಡ್ಬೇಕು, ಅದು ಆರ್ ಟಿ ಒಯಿಂದ ಪರ್ಮಿಷನ್ ತೊಗೊಬೇಕು, ಅವೆಲ್ಲ ನನಗೆ ರಿಸ್ಕು. ನನಗೆ ಈಗಿರೋ ಬ್ಯುಸಿಲಂತೂ ಅವಂತೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ಇಂಜಿನ್ ಚೆನ್ನಾಗಿತ್ತಲ್ಲ, ಇಂಜಿನ್ನು ತೆಗೆಸ್ಬಿಟ್ಟು ಇನ್ನೆಲ್ಲ ಸ್ಕ್ರ್ಯಾಪ್ ಹಾಕಿ ಸರಿ ಇನ್ನು ಅವನು ಗಾಡಿ ಓಡಾಡಕ್ಕೆ ಬೇಕಲ್ಲ ಅಂದ್ಬಿಟ್ಟು ನಾನು ಬೇರೆ ಯೂಸ್ ಮಾಡ್ತಿರ್ಲಿಲ್ಲವಲ್ಲ ಗಾಡಿ, ಸರಿ ಅಂದ್ಬಿಟ್ಟು ಅವ್ನು ತೊಗೊಂಡು ಹೋದ. ಅವ್ನು ಯೂಸ್ ಮಾಡ್ಕೊತ ಇದ್ದಾನೆ ಆರಾಮಾಗಿ. ಇವಾಗ ಬೇರೆ ಗಾಡಿ ಕೊಡಿಸ್ತೀನಿ ಅಂತ ಹೇಳಿದ್ದಾನೆ, ಇಲ್ಲಾಂದರೆ ನಾನೇನು ಕೇಳೋಕ್ಕೇನು ಹೋಗಿಲ್ಲ, ಇನ್ಶೂರೆನ್ಸ್ ಬೇರೆ ಇತ್ತಲ್ಲ. ಸರಿ ಇನ್ನೇನು ಹಂಗೆ ಹಿಂಗೆ ಅಂದ್ಕೊಂಡು ಬೇಜಾರಾಗೋಯ್ತು ನನಗಂತೂ ಸಿಕ್ಕಾಪಟ್ಟೆ. ಹಿಂಗಾದ್ಮೇಲಂತೂ ಟೈಮು ಇಲ್ಲ, ಈ ಕಡೆ ಗಾಡಿನೂ ಇಲ್ಲ. ಅದಕ್ಕೆ ಹೇಳಿದ್ದು ಖುದಾ ಅದೇನೋ ಗ್ರಾಚಾರ ಕೆಟ್ಟರೆ ಏನು ಬೇಕನ್ನ ಆಗುತ್ತೆ. ಬಟ್ ನೋಡೋಣ, ನಾನು ಒಂದು ಚಿಕ್ಕದು ಯಾವ್ದಾನ ತೊಗೊತೀನಿ ಗಾಡಿ. ಇವಾಗ ಸದ್ಯಕ್ಕಂತೂ ಓಡಾಡೋಕೆ ಬೇಕೇ ಬೇಕು ನನಗೆ. ಗಾಡಿ ಇಲ್ಲ ಅಂದರೆ ಏನೋ ಒಂಥರ ಕಳ್ಕೊಂಡಂಗೆ ಜೀವನದಲ್ಲಿ. ಸೊ ಇವಾಗೇನೋ ಕಾರೇನೋ ಇದೆ, ಅಂದರೆ ಒಂದು ಸ್ವಲ್ಪ ರಫ್ ಆ್ಯಂಡ್ ಟಫ್ ಯೂಸ್ಗೆ ಇವಾಗ ಒಂದಿದೆ. ಸೊ ಅದೊಂದು ಬೆಸ್ಟ್ ಬಚಾವು. ಆ್ಯಕ್ಚುಲಿ ವೀಡಿಯೋಸು ಮಾಡೋಕ್ಕೂ ಇಲ್ವಲ್ಲ, ಅದಕ್ಕೆ ನಾನು ಸುಮ್ಮನೆ ಇದ್ದೀನಿ. ಬೈಕು ತೊಗೊಳೋದು ವೇಸ್ಟ್ ಇವಾಗ ಸದ್ಯಕ್ಕೆ. ಬಟ್ ಇನ್ನೊಂದು ಫಿಫ್ಟೀನ್ ಡೇಸ್ ಒಳಗಡೆ ನೋಡ್ಬೇಕು ಯಾವ್ದಾನ ಯಾವ್ದೋ ಒಂದು three hundred segment four hundred segment ನೋಡ್ಬಿಟ್ಟು ತೊಗೊಬೇಕು. ಅಪ್ರಿಲಿಯಾ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, but five point two five lakhs, ಇನ್ನು ಅದಕ್ಕೆ ಆ್ಯಡ್ ಆನ್ಸು ಆರು ಲಕ್ಷ ಆಗೋಗುತ್ತೆ. ಆರು ಲಕ್ಷಕ್ಕೆ ಯಾವ್ದೋ ಒಳ್ಳೆ ಸ್ಟ್ರೀಟ್ ಟ್ರಿಪಲ್ ಬರುತ್ತೆ ಇನ್ನೊಂದು ಲಕ್ಷ ಹಾಕಿದ್ರೆ. ಇನ್ನು ಲೋನ್ ತೊಗೊಂಡು ಮಾಡೋಣ ಅಂದರೆ eighteen point five percent interest rate. ಸುಮ್ಮನೆ ರಿಸ್ಕು ಯಾಕೆ, ಇವಾಗಿರೋ ರಿಸ್ಕೇ ಸಾಕು. ಬಟ್ ನಾನಂತೂ ಯಾವುದು ಇ ಎಮ್ ಐ ಅಂತೂ ಕಟ್ತಿಲ್ಲ, E M I free life ನಾನು ಜೀವನ ಮಾಡ್ತಿರೋದು. ನಿಜ ಹೇಳ್ಬೇಕಂದ್ರೆ ಇ ಎಮ್ ಐ ಅಂತೂ ಯಾವುದು ಕಟ್ತಿಲ್ಲ ನಾನು. ಬಟ್ ನಾನು ಜಾಸ್ತಿ ಯೂಸ್ ಮಾಡಲ್ಲ ಕ್ರೆಡಿಟ್ಸ್ ಅಂದರೆ ಭಯ ಭಯ ಅಂದರೆ ನಾನು ಅದನ್ನು ಇವಾಗ ನಾನು ಸಂಪಾದನೆ ಮಾಡ್ತೀನಲ್ಲ ಅದರಲ್ಲೇ ಖರ್ಚು ಮಾಡ್ತೀನಿ. ಸೊ ನನಗೇನಾದರೂ ನೆಕ್ ಮೂಮೆಂಟ್ ಬಂದರೆ ಮಾತ್ರ ನಾನು ಕ್ರೆಡಿಟ್ ತೊಗೊಳೋದು. ಯಾವಾಗೋ ರೇರು, ಅಂದರೆ ಏನಾದ್ರು ಥಿಂಗ್ಸು ಕಾರು ಅದು ಇದು ತೊಗೊಬೇಕಂದ್ರೆ ಮಾತ್ರ ಕ್ರೆಡಿಟ್ ಅಷ್ಟೇ. ಬಟ್ ಈ ಸಲ ಮಾತ್ರ ಒಂದು ಸ್ವಲ್ಪ ಚೆನ್ನಾಗಿರೋದೇ ತೊಗೊಬೇಕು, ಯಾಕೆ ನಂಗೆ ಟೂರಿಂಗಿಗೂ ಆಗಬೇಕು. ಯಾಕೆಂದರೆ ಇವಾಗ ಇನ್ನೇನು ಕೆಲಸ ಎಲ್ಲ ಇನ್ನೇನು ಸ್ವಲ್ಪ ದಿವಸದಲ್ಲಿ ಮುಗ್ದೋಗುತ್ತೆ, ಇನ್ನೊಂದು ಒಂದೂವರೆ ತಿಂಗಳು ಅಂದ್ಕೊಳ್ಳಿ, ಅಷ್ಟೊತ್ತಿಗೆ ಇದೆಲ್ಲ ಆಗೋಗುತ್ತೆ. ಇದೊಂದು ಮೋಲ್ಡು ಮಾತ್ರ ಇದೆ, ಇದೊಂದು ಮುಗ್ದೋಗ್ಬಿಟ್ರೆ ಸಾಕು. ಐಟಮ್ಸ್ ಎಲ್ಲ ತಂದು ಮೇಲ್ಗಡೆ ಹಾಕಿದ್ದಾರೆ, ಕೆಳಗಡೆನೂ ಇದೆ. ಇವರು ಊರಿಗೆ ಹೋಗ್ಬಿಟ್ಟವ್ರು ಹಿಂದಿಯವರು, ಒಬ್ಬನೇ ಪಾಪ ಇರೋದು, ಕೆಲಸ ಮಾಡ್ತಾ ಇರೋದು. ಇಲ್ಲಿಂದ ಬಗ್ಗು ನೋಡಿದ್ರೆ ಭಯ ಆಯ್ತು. ಇಲ್ಲೆಲ್ಲ ತಂದು ಹಾಕಿದ್ದಾರೆ. ಸೊ ಅದಕ್ಕೆ ವೆಯ್ಟಿಂಗು. ಮಿಷಿನು ಬಂದಿದೆ ಮೇಲೆ. ಸೊ ಇಲ್ಲೂ ಎಮ್ ಸ್ಯಾಂಡ್ ಎಲ್ಲ ಬಂದಿದೆ, ತೋರಿಸ್ತೀನಿ. ಎಮ್ ಸ್ಯಾಂಡ್ ಬಂತು ನೆನ್ನೆ ಲೋಡು, ಇನ್ನೊಂದು ಲೋಡ್ ಇದ್ದಿದ್ದು ಅದು ಖಾಲಿ ಆಯಿತು. ಇವಾಗ ಜಲ್ಲಿ ಬರಬೇಕು. ಸೊ ಇದು ಫೋರ್ not seven ಬಂದು ನಿಂತಿದೆ ಇಲ್ಲಿ ಮೋಲ್ಡ್ ಹಾಕೋದು. ಹಾಂ, ಸೊ ಅದಕ್ಕೆ ನಾನು ಏನು ಜಾಸ್ತಿ ತಲೆ ಕೆಡ್ಸ್ಕೊಳಕ್ಕೆ ಹೋಗಿಲ್ಲ. ಅದಕ್ಕೆ ನೋಡೋಣ ಇವಾಗ ಯಾವ್ದಾನ ಒಂದು ಒಳ್ಳೆ ಸ್ಪೋರ್ಟ್ಸ್ ಟೂರ್ ತೊಗೊಳ್ಳೋಣ. ನನಗೆ ನನ್ನ ನನ್ನ ಪರ್ಸ್ನಾಲಿಟಿಗೆ ಆರ್ ತ್ರೀ ಚೆನ್ನಾಗಿತ್ತು. ಅದು ಹೋದಾಗಿಂದನೂ ಗಾಡಿಗಳು ಯಾಕೋ ಯಾವುದು ಸರಿಗೆ ಅಡ್ಜಸ್ಟ್ ಆಗ್ತಿಲ್ಲ. ಬಟ್ let me C, ಯಾವುದಾದ್ರೂ ಹುಡುಕಿ ತೊಗೊಬೇಕು. ಸೊ ನೀವೇನು ಮಾಡ್ತಿದ್ದೀರಾ ಎಲ್ಲರೂ ಕಮೆಂಟ್ ಬಾಕ್ಸಲ್ಲಿ ಹೇಳಿ, ಏನೇನು ಮಾಡ್ತಿದ್ದೀರಾ, ಏನು ಕತೆ, ನಾನು ಮರ್ತಿದ್ದೀರಾ. ಆ್ಯಕ್ಚುಲಿ ವಿಡಿಯೋ ತುಂಬ ರೀಚ್ ಆಗುತ್ತೋ ಇಲ್ಲ ಯಾಕಂದರೆ ಗೊತ್ತಿಲ್ಲ, ಫುಲ್ಲು ಆಲ್ಗೋರಿದಮ್ ಬಿದೋಗೈತೆ. ಈಗ ಏನೋ ಹೊಸ್ದಾಗಿ ಮಾಡಬೇಕು, ಹೊಸ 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 ಕಂಟೆಂಟ್ ಹುಡುಕ್ಬೇಕು. ಇಲ್ಲಾಂದರೆ ನಮ್ಮ ಗ್ಯಾಂಗ್ ಜೊತೆ ಮತ್ತೆ ರೈಡ್ ಸ್ಟಾರ್ಟ್ ಮಾಡಬೇಕು. ಅವರು ಏನು ಕರೀತಾ ಇದ್ದಾರೆ, ಬಟ್ ಯಾವಾಗ ಟೈಮ್ ಕಾಲ ಕೂಡ ಬರುತ್ತೋ ಗೊತ್ತಿಲ್ಲ. ಬಟ್ ನೋಡೋಣ ಯಾವಾಗ ಏನಾಗುತ್ತೆ ಅಂತ. ನಾನು ನಾನಂತೂ ಫುಲ್ ಡೆಡಿಕೇಟೆಡಾಗಿ ಮಾಡ್ತೀನಿ ಇನ್ಮೇಲೆ ವ್ಲಾಗ್ಸು. ಅದಕ್ಕೇ ಎಲ್ಲನೂ ಪ್ರಿಪೇರ್ಡಾಗಿ ಪ್ರತಿ ಒಂದನ್ನು ಸ್ವಲ್ಪ ಸ್ಕ್ರಿಪ್ಟೆಡು ಮಾಡ್ತೀನಿ. ಬಟ್ ತಲೆ ಹಾಕಬೇಕು, ತಲೆಗೆ ಹಾಕಿ ತಲೆಗೆ ಹಾಕ್ಕೊಂಡು ತಲೆಗೆ ಹಾಕಿ ನಿಮಗೆ ಹೊಸ ಹೊಸ ಐಡಿಯಾಸ್ನ ತಂದು ವ್ಲಾಗ್ಸ್ ಮಾಡೋದೇ ನನಗೆ ಇವಾಗಿರೋ ನೆಕ್ಸ್ಟ್ ವರ್ಕು. ಸೊ ಆ ವರ್ಕ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೀನಿ. ಯಾಕೆಂದರೆ ನಾನು ಏನೇ ಒಂದು ಒಂದು ವರ್ಕು ಕೈಗೆ ತೊಗೊಂಡ್ರು ಹಂಡ್ರೆಡ್ ಪರ್ಸೆಂಟು ಇಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಅದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಂತೂ ಕಂಪಲ್ಸರಿ ಮಾಡೇ ಮಾಡ್ತೀನಿ. ಸೊ ಇನ್ಮೇಲೆ ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ನನಗಂತೂ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಸೊ ಕಮೆಂಟ್ ಬಾಕ್ಸಲ್ಲಿ ನೀವು ಹೇಳ್ಬೇಕಾಗಿರೋದು ಇಷ್ಟೇ. ಸೊ ನನಗೆ ಇವಾಗಿರೋ ಒಂದು ಇದರಲ್ಲಿ ಯಾವ ಗಾಡಿ ತೊಗೊಂಡ್ರೆ ಚೆನ್ನಾಗಿರುತ್ತೆ, ಯಾವ ಬೈಕಿನ ಹೆಸ್ರನ್ನ ಕಮೆಂಟ್ ಹಾಕಿ, ಅದು ನಿಮ್ಮ ಕೆಲಸ. ಆ ಕೆಲಸ ನೀವು ಕರೆಕ್ಟಾಗಿ ಮಾಡ್ಬೇಕು. ಯಾಕಂದ್ರೆ ನಾನು ಏನಾದರೂ ನಿಮಗೆ ಕೆಲಸ ಕೊಟ್ಟಾಗ ನೀವು ಕರೆಕ್ಟಾಗಿ ಮಾಡಿ, ಅಷ್ಟೇ ಸಾಕು. ಸೊ ಮುಗಿಸ್ತೀನಿ ಇಲ್ಲಿಗೆ ವೀಡಿಯೋಗೆ. ನಿಜ ಅಂತೆ ಕೋಗಿಲೆ ಕೂಗ್ತಾ ಇದೆ ಅಂದರೆ ಒಂಥರ ಪಾಸಿಟಿವ್ ವೈಬ್ಸು. ನಮ್ಮ ಮನೆ ಮಾಡಿ ಮೇಲೆ ಬಂದ್ಬಿಟ್ರೆ ಪಾಸಿಟಿವ್ ಫೀಲಿಂಗ್ಸು. ಪಾಸಿಟಿವ್ ಅಂದರೆ ಒಂದು ನೇಚರು, ಗಾಳಿ, ಒಂದು ಆರು ಆರು ಕಾಲು ಆಗ್ಬಿಟ್ರಂತೂ ಸನ್ಸೆಟ್ ಆಗೋದಂತೂ ನೆಕ್ಸ್ಟ್ ಲೆವೆಲ್. ನೀವು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತೀರಾ, ಕರೆಕ್ಟಾಗಿ ನೋಡಿರ್ತೀರ. ಸೊ ನಾನು ಕೆಲವೊಂದು ಟೈಮ್ ಹಾಕ್ತಾ ಇರ್ತೀನಿ ಸ್ಟೋರೀಸು, ಒಂದು ಒಳ್ಳೆ ಸಾಂಗ್ ಹಾಕ್ಬಿಟ್ಟು ಪೀಸ್, ಒಂದು ವೈಬು, ಒಂದು ಟ್ವೆಂಟಿ ಫೈವ್ ಮಿನಿಟ್ಸ್ ಮೇಲ್ಗಡೆ ಕೂತ್ಕೊಂಡು ಕಾಫಿ ಕುಡ್ಕೊಂಡು ಸೂರ್ಯ ನೋಡ್ತಾ ಇದ್ರೆ ಏನೋ ಒಂಥರ ಖುಷಿ. ಓಕೆ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. Until then tata, bye, take care, love you also. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.